ನಮ್ಮ ಭಾರತೀಯ ಆಹಾರದಾಗ ಯಾವುದೋ ಒಂದು ಅಡ್ಗೆ ಮಾಡಲಿ ಧಾರಾಳವಾಗಿ ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡುವಂಥ ಒಂದು ಪದ್ಧತಿ ಐತಿ. ಸೊ ಇವತ್ತು ನಾನು ನಿಮಗೆ ಕೊತ್ತಂಬರಿ ಸೊಪ್ಪನ್ನು ಯೂಸ್ ಮಾಡಿಕೊಂಡು ಮಾಡುವಂಥ ಎರಡು ಬ್ಯೂಟಿಫುಲ್, ಒಂದು ಹೈ ಪ್ರೋಟೀನ್ ಆ್ಯಂಡ್ ಒಂದು ನಾರ್ಮಲ್ ರೆಸಿಪಿನ ನಾನು ಇವತ್ತು ನಿಮಗೆ ತೊಗೊಂಬಂದೀನಿ. ಇವಾಗ ಬರ್ತಾ ಇರೋ ಈ ಚುಮು ಚುಮು ಮಳೆಗೆ ಬಿಸಿ ಬಿಸಿಯಾಗಿ ಈ ಕೊತ್ತಂಬರಿ ಸೊಪ್ಪಿನ ಅಡುಗೆ ಮಾಡ್ಕೊಂಡು ತಿಂದ್ರಪ್ಪ ಅಂದ್ರೆ A1 ಇರ್ತೈತಿ, ಪದೇ ಪದೇ ಮಾಡ್ಕೊಂಡು ತಿನ್ಬೇಕನ್ನಿಸ್ತೈತಿ. ಹಂಗಾರ ರೆಸಿಪಿ ಯಾವುದು, ಅದ್ರ ಬೆನಿಫಿಟ್ಸ್ ಏನು ಅಂತ ನೋಡೋಣ ಬರ್ರಿ.
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ Zero Oil Cooking ಚಾನಲ್ ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
First ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ತೊಗೊಳ್ನು. ಭಾಳ ಅಂದ್ರೆ ಭಾಳಟ್ಟು ಕೊತ್ತಂಬರಿ ಸೊಪ್ಪು, ಬದನಿಕಾಯಿ, ಹುಣಸೆ ಹಣ್ಣಿನ ರಸ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನಕಾಯಿ, ಜೊತೆಗೆ ನಮ್ಮೆಲ್ಲರ ಫೇವ್ರೆಟ್ ಪನ್ನೀರ್. ಅದ್ರಾಗ ನಾ ನಿಮಗೆ ಇವತ್ತು ಎರಡು ಡಿಫ್ರೆಂಟ್ ರೆಸಿಪಿ ತೋರ್ಸತ್ತೀನಿ. ಒಂದು ಪನ್ನೀರಿಂದ ಮಾಡಿರೋದ, ಇನ್ನೊಂದು ಬದ್ನಿಕಾಯಿಂದ. ಗೆಸ್ಸ ಮಾಡೋಕ್ಕಾಗಿಲ್ಲ, ಇದು ಬದ್ನಿಕಾಯಿ ಕೊತ್ತಂಬರಿ ಹಾಕಿ ಮಾಡಿ ಇವತ್ತು ಅಷ್ಟು ಟೇಸ್ಟ್ ಇರ್ತೈತಿ. ಇದಕ್ಕೊಂದು ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಏನು ಮಾಡೋಣಪ್ಪ ಅಂತಂದ್ರೆ ಒಂದು 3 ಚಮಚದಷ್ಟು ಕಡಲಿ ಬ್ಯಾಳಿ ತೊಗೊಂಡು ಬಿಡುನು, ಮತ್ತು ಒಂದು 2 ಚಮಚದಷ್ಟು ಉದ್ದಿನ ಬ್ಯಾಳಿ ತೊಗೊಂಡು ಬಿಡುನು. 2 ಚಮಚ ಉದ್ದಿನ ಬ್ಯಾಳಿ, 3 ಚಮಚ ಕಡಲಿ ಬ್ಯಾಳಿ, ಪ್ರಪೋರ್ಷನ್ ನೆನಪಿಟ್ಕೊರಿ. ಮತ್ತು 1ರಿಂದ 1.5 ಚಮಚದಷ್ಟು ಸೋಂಪು ತೊಗೊಳ್ಳೋನು, ಮತ್ತು ಸ್ವಲ್ಪ ಸ್ವಲ್ಪ ಮೆಂತ್ಯ ತೊಗೊಳ್ಳೋನು. ಭಾಳ ಹಾಕಿರೋ ಕಹಿಯಾಗಿ ಬಿಡ್ತೈತಿ, ಆ ರೀಸನಿಂದ. ಆಮೇಲೆ ಏನು ಮಾಡೋಣ ಅಂದ್ರೆ 1-1.5 ಚಮಚದಷ್ಟು ಏನು ಮಾಡೋಣಪ್ಪ ಅಂದ್ರೆ ಜೀರಿಗೆ ತೊಗೊಳ್ಳೋನು, 3 ಲವಂಗ, ಒಂದ ಒಂದು ಏಲಕ್ಕಿ ತೊಗೊಳ್ಳೋನು. ಮತ್ತು ಇದಕ್ಕೆ ಏನು ಮಾಡೋಣಪ್ಪ ಅಂದ್ರೆ ಸ್ವಲ್ಪ ದಾಲ್ಚಿನ್ನಿ ತೊಗೊಳ್ಳೋನು. ನಾ ಇಲ್ಲಿ ಒಂದು ಚುಟುಕಿ ದಾಲ್ಚಿನ್ನಿ ತೊಗೊಂಡೇನಿ, ನೋಡ್ಬೋದು ನೀವು ಅದನ್ನು ಸಣ್ಣ ಸಣ್ಣ ಪೀಸಸ್ ಮಾಡಿ ಇಲ್ಲಿ ಇಡಾಕತ್ತೇನಿ. ಇದಕ್ಕೇನು ಮಾಡೋಣ ಅಂದ್ರೆ 3 ಚಮಚದಷ್ಟು ಧನಿಯಾ ಕಾಳನ್ನು ತೊಗೊಂಡು ಬಿಡೋನು. ಇವತ್ರನ್ನೆಲ್ಲ ರೆಡಿ ಮಾಡ್ಕೊಂಡು ಏನು ಮಾಡೋಣ ಅಂದ್ರೆ ಬಿಸಿಯಾಗಿರೋ ಒಂದು ಪಾತ್ರೆ ಅಂದ್ರೆ ಪ್ಯಾನಿಗೆ ಹಾಕಿ ಚಂದಂಗಿ ಘಮ ಬರೋವರೆಗೂ ಇವತ್ರನ್ನ ಏನು ಮಾಡ್ಕೋಬೇಕಪ್ಪ ಅಂದ್ರೆ ಚಂದ ಅಂದ್ರೆ ಚಂದಂಗಿ ಹುರ್ಕೋಬೇಕು.
ಇಲ್ಲಿ ನೋಡ್ರಿ, ಹುರಿಯುವಾಗ ಭಾಳನೂ ಹೊತ್ತಿಸ್ಬಾರ್ದು, ಹಂಗಂಥೇಳಿ ಲೈಟಾಗಿನೂ ಬಿಡಬಾರ್ದು. ಜಸ್ಟ್ ಘಮ ಮೂಗಿಗೆ ಬಡಿಬೇಕಷ್ಟೆ. ಹಿಂಗಾದ್ಮೇಲೆ ಅದನ್ನ ಏನು ಮಾಡಬೇಕಪ್ಪ ಅಂದ್ರೆ ತಣ್ಣಗಾಗಕ್ಕೆ ಏನು ಮಾಡಬೇಕು, ಒಂದು ಸೈಡಿಗೆ ಈ ಥರನ ಇಟ್ಬಿಡೋನು. ಇದೊಂದು ಸ್ವಲ್ಪ ತಣ್ಣಗಾದ್ಮೇಲೆ ಏನು ಮಾಡೋಣ ಅಂದ್ರೆ ಒಂದು ಮಿಕ್ಸಿ ಜಾರ್ನ್ಯಾಗ ಸ್ವಲ್ಪ ಬೆಳ್ಳುಳ್ಳಿ ತೊಗೊಂಬರ್ನು. ನಾ ಇಲ್ಲಿ ಒಂದು ಗಡ್ಡಿ ಬೆಳ್ಳುಳ್ಳಿ ಹಾಕೇನಿ. ಮತ್ತು ಇದಕ್ಕೆ ನಾ ಇಲ್ಲಿ ಏನು ಮಾಡತ್ತೇನಂತಂದ್ರೆ 1 ಇಂಚಷ್ಟು ಶುಂಠಿ, ಒಂದು 2-3 ಮೆಣಸಿನಕಾಯಿ ತೊಗೊಂಡೇನಿ. ಮೆಣಸಿನಕಾಯಿ ಒಟ್ಟು ನಮಗೆ ಖಾರ ಇಲ್ಲ, ನಿಮ್ಗೆ ಖಾರ ಇದ್ದು ಅಂದ್ರೆ ಕಡಿಮೆ ತೊಗೋರಿ. ಮತ್ತು ಇಲ್ಲಿ ಏನು ಮಾಡತ್ತೇನೆ ಅಂದ್ರೆ ಫುಲ್ ಒಂದು 10-20 ರೂಪಾಯಿ ಕಟ್ಟು ಏನು ಸಿಗ್ತೈತಲ್ಲ ಅದ್ರದ್ದು ಫುಲ್ ಇಲ್ಲಿ ಹಾಕತ್ತೇನೆ. 10-20 ರೂಪಾಯಿ ಅಂದ್ರೆ ಬೆಂಗಳೂರಾಗ ಭಾಳ ಸ್ಮಾಲ್ ಇರ್ತೈತಿ, ನಮ್ಮ ಊರಾಗ ಅಂದ್ರೆ ಭಾಳ ದೊಡ್ಡದಿರ್ತೈತಿ. ಸೊ ನೀವು ಇಲ್ಲಿ ಒಂದು ಕಾಲು ಭಾಗ ಕಟ್ ಹಾಕೇನಂತ ಅನ್ಕೊಂಡು ಬಿಡ್ರಿ. ಆಮೇಲೆ ಇಲ್ಲಿ ಏನು ಅದೆಲ್ಲ ಬೇಯಿಸಿಟ್ಕೊಂಡಿರ್ತೀವಲ್ಲ ಬೇಸಿಕ್ ಮಸಾಲೆಗಳನ್ನ, ಅವೆಲ್ಲ ತಣ್ಣಗಾಗಿರ್ತಾವೆ, ಅವತರ್ನು ಎಲ್ಲನೂ ಮಿಕ್ಸರ್ ಜಾರಿಗೆ ಹಾಕ್ಕೊಂಡು ಬಿಡ್ರಿ. ಆಮೇಲೆ ಹುಣಸೆ ಹಣ್ಣಿನ ರಸ ಏನು ಮಾಡ್ಕೊಂಡು ಇಟ್ಕೊಂಡಿರ್ತಿರಲ್ಲ ಅದ್ರನ್ನೂ ಇದ್ರಾಗ ಸೋದಿಸ್ಕೊಂಡು ಬಿಡ್ರಿ. ನಮ್ದು ಹುಣಸೆ ಹಣ್ಣು ಅಷ್ಟು ಹುಳಿ ಇಲ್ಲ, ನಾ ಹಾಗಾಗಿ ಇಲ್ಲಿ ಬೆಲ್ಲ ಯೂಸ್ ಮಾಡತ್ತಿಲ್ಲ. ನಿಮ್ದು ಭಾಳ ಹುಣಸೆ ಹಣ್ಣು ಹುಳಿ ಇತ್ತಪ್ಪ ಅಂದ್ರೆ ದಯವಿಟ್ಟು ಬೆಲ್ಲ ಆ್ಯಡ್ ಮಾಡ್ಕೊರಿ, ಆವಾಗ ಟೇಸ್ಟ್ ಬರೋಬ್ಬರ ಆಗ್ತೈತಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ಇದಕ್ಕೆ ನೀರು ಬೇಕಾಗುದಿಲ್ಲ, ಯಾಕಂದ್ರೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ರುಬ್ಬಿದ್ಮೇಲೆ ಅದ ನೀರು ಬಿಡ್ತೈತಿ. ಅಗದಿ ನುಣ್ಣಗಂದ್ರೆ ನುಣ್ಣಗೆ, ತರಿ ತರಿ ಬೇಡ, ನುಣ್ಣಗೆ ಇದನ್ನೇನು ಮಾಡ್ಕೊಂಡು ಬಿಡ್ರಿ, ರುಬ್ಕೊಂಡು ಬಂದುಬಿಡ್ರಿ. ಇಲ್ಲಿ ನಾ ಇಲ್ಲಿ ತೋರ್ಸಾತೇನೆ ನೋಡು, ಈ ಕನ್ಸಿಸ್ಟೆನ್ಸಿಗೆ ಬರಬೇಕು ಅಂದ್ರೆ ಭಾಳ ಅಂದ್ರೆ ಭಾಳ ಮಸ್ತ್ ಇರ್ತೈತಿ. ಇವಾಗ ಏನು ಮಾಡೋನು, ಮನ್ಯಾಗನ ಮಾಡಿರುವಂಥ ಈ ಏನು ಪನ್ನೀರ್ ಐತ್ಲ, ಇದಕ್ಕೆ ಪೋರ್ಕ್ ಸಹಾಯದಿಂದ ಹೀಗೆಲ್ಲ ಚುಚ್ಚುನು. ಅದಕ್ಕೆ ಅದು ಅಳಾಕತ್ಲಿ ಸ್ವಲ್ಪ ಅದ್ರೊಳಗೆಲ್ಲ ರಸ ಹೀರ್ಕೊಳಕ್ಕೆ ಅದು ರೆಡಿ ಆಗ್ಬೇಕಲ್ಲ, ಅದಕ್ಕೆ ಇದನ್ನು ಹಿಂಗೆ ಮಾಡತ್ತೇನೆ. ನನ್ನ ಮಗಳಿಗೆ ಆ್ಯಕ್ಚುಲಿ ಈ ಥರ ಪನ್ನೀರ್ ಮಾಡಿಕೊಟ್ರೆ ಭಾಳ ಇಷ್ಟಪಡ್ತಾಳೆ. ಹಂಗೆ ಸುಮ್ಮನೆ ಪನ್ನೀರ್ ಮಸಾಲ ಹೀಗೆಲ್ಲ ಸಬ್ಜಿ ಮಾಡಿಕೊಟ್ರೆ ಅವಳು ತಿನ್ನೋದಿಲ್ಲ. ಪಲ್ಯಗಳು ಮಾಡಿಕೊಟ್ರೆ ಸ್ವಲ್ಪ ಹಿಂಗೆ ಏನಾರ ಹಾಕಿ, ಸ್ವಲ್ಪ ತುಪ್ಪ ಗಿಪ್ಪ ಹಾಕಿ, ಕ್ರಿಸ್ಪಿ ಹಾಕಿ, ಈಗಿನ ಸ್ಟೈಲ್ ಹುಡುಗರ ಒಂದು ಅದೇನೋ ಇಟ್ಯಾಲಿಯನ್ನು ಮೆಕ್ಸಿಕನ್ನು ಒಂದೇನೋ ಡಿಶ್ ಅಂತಾರಲ್ಲ, ಹಂಗೆ ಮಾಡಿಕೊಟ್ರೆ, ಅದ ದೇಸಿ ಐಟಮ್ನ ಹಂಗೆ ಮಾಡಿಕೊಟ್ರೆ ತಿಂತಾವೆ ಹುಡುಗರು. ಸೊ ನಾವು ಏನೂ ಮಾಡೋಕ್ಕಾಗಂಗಿಲ್ಲ, ಮಕ್ಳು ಒಳಗೆ ಹೋದ್ರೆ ಸಾಕಂತ ಹೇಳಿ. ಸೊ ಹಿಂಗೆ ಒಂದು ಪ್ಯಾನ್ ತೊಗೊಂಡೇನಿ, ಪ್ಯಾನ್ ಮೇಲೆ ಈ ಪನ್ನೀರ್ನ ಇಟ್ಟೇನಿ. ಯಾಕೋ ಮಸಾಲೆ ಬರೋಬ್ಬರ ಹತ್ತಿಲ್ಲ ಅನ್ಸಕೈತು, ಅದಕ್ಕೆ ನಮ್ಮ ದೇಸಿ ಸ್ಟೈಲ್ನ್ಯಾಗ ಕೈಯಾಗ ಮಸಾಲೆ ತೊಗೊಂಡು ಪರ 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 ಇಲ್ಲ ಅದಕ್ಕೆ ಬಳಿಯಾಕತ್ತು ಬಿಟ್ಟೇನಿ. ಆಮೇಲೆ ಸೈಡಿಂದ ಒಂದು ಆವಾಜ್ ಬತ್ತು, ಮಮ್ಮಿ ನನಗೆ ತುಪ್ಪ ಹಾಕ, ಇಲ್ಲಂದ್ರೆ ಟೇಸ್ಟ್ ಇರಂಗಿಲ್ಲ ಅಂಥೇಳಿ. ಆಯ್ತು ಬಿಡುವ ಸಣ್ಣಕ್ಕೆದಿ ಅಂಥೇಳಿ ತುಪ್ಪ ಹಾಕಿ ಆ ಕಡೆ ಈ ಕಡೆ ಬೇಯ್ಸಾತ್ನಿ. ಇಷ್ಟು ದೊಡ್ಡ ಪನ್ನೀರ್ 100 ಗ್ರಾಮ್ ಪೀಸ್ ನನ್ನ ಮಗಳಿಗೆ ಒಬ್ಬಾಕಿಗೆ ಅನ್ಕೋಬೇಡ್ರಿ, ಅದ್ರಾಗ ನಮ್ಮ ಮಮ್ಮಿ ಮತ್ತು ನಮ್ಮ ಅತ್ತಿನೂ ಶೇರ್ ಮಾಡ್ಕೋತಾರೋ. ಸೊ ಹಿಂಗಾಗಿ ಇದನ್ನ ಎರಡೂ ಕಡೆ ಚಂದಂಗಿ ಬೇಯಿಸ್ಕೊಂಡ್ಬಿಟ್ನಿ. ನಮಗಾಗಿದ್ರೆ ನಾವು ತುಪ್ಪ ಮತ್ತು ಎಣ್ಣೆ ಏನೂ ಹಾಕ್ತಿರ್ಲಿಲ್ಲ, ಮಗಳಿಗೋಸ್ಕರ ಹಾಕಬೇಕು, ನೋ ಅದರ್ ಆಪ್ಷನ್. ಸೊ ಹಿಂಗಾಗಿ ಹಾಕಿ ಚಂದಂಗಿ ಫುಲ್ ಕ್ರಿಸ್ಪಿ ಆಗುವಂಗೆ ಎರಡೂ ಸೈಡ್ ಇದನ್ನ ಏನು ಮಾಡಬೇಕಪ್ಪ ಅಂತಂದ್ರೆ ಚಂದ ಅಂದ್ರೆ ಚಂದಂಗಿ ಬೇಯಿಸ್ಕೋಬೇಕು. ಭಾಳ ಟೇಸ್ಟ್ ಇರ್ತೈತಿ. ಅದೇನು ಫೋರ್ಕ್ ಸಹಾಯದಿಂದ ತೂತು ಮಾಡಿದಿಲ್ಲ, ಅದ್ರ ಕೊತ್ತಂಬರಿ ಮಸಾಲೆ ಎಲ್ಲ ಸೇರ್ಕೊಂಡಿರ್ತೈತಿ. ಅವನು ಭಾರಿ ಟೇಸ್ಟ್ ಇರ್ತೈತಿ. ಒಂದು ಸತಿ ಟ್ರೈ ಮಾಡಿರಿ. ಮಕ್ಕಳ ಲಂಚ್ ಬಾಕ್ಸ್ಗೆ ಅಥವಾ ಹಸ್ಬೆಂಡ್ ಲಂಚ್ ಬಾಕ್ಸಿಗೂ ನೀವು ಇದನ್ನು ಕಳಿಸ್ಬೋದು, ಮಸ್ತ್ ಇರ್ತೈತಿ. ಈಸಿ, ಒಟ್ಟು 5ರಿಂದ 10 ನಿಮಿಷದಾಗ ಇದನ್ನು ಮಾಡಿ ಬಿಸಾಕ್ಬಿಡ್ಬೋದು. ನೋಡಿಲ್ಲ, ನಾ ಚಂದಂಗೆ ಎರಡೂ ಕಡೆ ಇದನ್ನು ಬೇಯಿಸ್ಕೊಳತ್ತೇನೆ. ಇದನ್ನು ಸೈಡ್ಗಿಡನು. ಈಗ ನಮ್ದು ಮೇನ್ ರೆಸಿಪಿ ಸ್ಟಾರ್ಟ್ ಮಾಡೋನು. ಸೊ ಒಂದು ಪಾತ್ರೆ ಬಿಸಿ ಮಾಡಿಕೊಂಡು ಅದಕ್ಕೆ ಒಗ್ಗರಣೆ ಐಟಮ್ಸ್ಗಳಾಗಿರೋ ಜೀರಿಗೆ, ಸಾಸ್ವೆ, ಉದ್ದಿನಬೇಳೆ, ಮಣ್ಣು ಮಸಿ ಅವೇನೋ ನಮ್ಮ ಇರ್ತಾವಲ್ಲ, ಅವತ್ರನ್ನೆಲ್ಲ ಹಾಕ್ಕೊಂಡು ಚಂದಂಗಿ ಚಟಪಟ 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 ಅನ್ನಿಸ್ಕೊಂಡು ಈರುಳ್ಳಿ ಮೇಡಮ್ ಅವ್ರು ಇಲ್ದ ಅಡುಗೆ ಮಾಡೋಕ್ಕಾಗೋದೇ ಇಲ್ಲ ನಮಗೆ. ಸೊ ಅವ್ರನ್ನ ಅಟ್ಟು ಹಾಕ್ಕೊಂಡು ಕೊತ್ತಂಬರಿ ಸೊಪ್ಪು ಅಟ್ಟು ಹಾಕ್ಕೊಂಡು ಸ್ವಲ್ಪ ಈರುಳ್ಳಿ ಮೇಡಮ್ ಅವರು ಹಣ್ಣನ್ನು ಮುದುಕಿ ಆಗೋವರೆಗೂ ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಕೈ ಬಿಡ್ಲಾರ್ದ ಅವ್ರನ್ನ ಅಳಿಗಾಡ್ಸಿ ಇನ್ನೇನು ಅವ್ರು ತಳಕ್ಕೆ ಅಂಟ್ಕೊಳಕತ್ತಾರಪ್ಪ ಅಂದ ಕೂಡಲೇ ಒಂದು ಎರಡು ಹನಿ ನೀರು ಹಾಕಿ ಅವ್ರಿಗೆ ಜೀವ ಬರಿಸಿ ಬಿಟ್ಟಿವಿ ಅಂದ್ರೆ ರೆಡಿಯಾಗಿ ಬಿಡ್ತಾರೆ. ಆಮೇಲೆ ಮಿಕ್ಸ್ ಮಾಡಿ ಇಟ್ಕೊಂಡಿರುವಂಥ ಕೊತ್ತಂಬರಿ ಸೊಪ್ಪಿಂದ ಏನು ಮಿಕ್ಸರ್ ಇರ್ತೈತಲ್ಲ ಅದನ್ನು ಹಾಕೋದು. ಏನ ತಳ ಹಿಡ್ಕೊಳಕತ್ತೇನ್ರೋ ಅದು ಚೀರ್ತಿರ್ತಾರವ್ರು, ಅಷ್ಟ್ರೊಳಗೆ ಅವ್ರಿಗೊಂದು ಸ್ವಲ್ಪ ನೀರು ಹಾಕಿ ತಳ ಹಿಡ್ಕೊಳಾರ್ದಂಗೆ ಅವ್ರ ಜೀವ ಉಳಿಸಿ ಬಿಡ್ಬೇಕು ನೀವು. ಆಮೇಲೆ ಏನೈತಪ್ಪ, ಇದಕ್ಕೊಂದು ಸ್ವಲ್ಪ ನೀರು ಜಾಸ್ತಿ ಹಾಕೋಬೇಕಾಗ್ತೈತಿ. ಯಾಕಂದ್ರೆ ನಮ್ಮ ಬದ್ನಿಕಾಯಿ ಮೇಡಮ್ ಅವರು ಕುದಿಬೇಕಲ್ಲ, ಯಾರು ಗೆಸ್ಸ ಮಾಡೋಕ್ಕಾಗಂಗಿಲ್ಲ ಬದ್ನಿಕಾಯಿ ಒಳಗೆ ಹಿಂಗೆ ಮಾಡ್ಬೋದು ಅನ್ನೋದು. ಭಾರಿ ಅಂದ್ರೆ ಭಾರಿ ಟೇಸ್ಟಿ ಇರ್ತೈತಿ ಈ ರೆಸಿಪಿ. ಇದಕ್ಕೆ ಲಾಸ್ಟಿಗೆ ನಾ ಒಂದು ಸ್ವಲ್ಪ ಪ್ರೋಟೀನ್ ಕ್ವಾಂಟಿಟಿ ಹಾಕಕ್ಕೆ ಒಂದು ಲಾಸ್ಟಿಗೆ ಒಂದು ಇಂಗ್ರೀಡಿಯೆಂಟ್ ಹಾಕೇನಿ, ಕಡಿ ತನಕ ವೀಡಿಯೋ ನೋಡೋದು ಮರಿಬೇಡ್ರಿ. ಇಲ್ಲಿ ಏನು ಮಾಡತ್ತೀನಿ, ಸ್ಟೈಲಾಗಿ ಬದ್ನಿಕಾಯಿನ ಹಿಂಗೆ ಒಂದೊಂದೇ ಇಡಾಕತ್ನಿ. ಆಮೇಲೆ ಏನು ಅನ್ಸಿತು, ಇದು 20 ತಾಸಿನ ಕೆಲಸ ಆಕತಿ, ಅಟ್ ನನ್ನ ಕಡೆ ಟೈಮ್ ಇಲ್ಲ ಅಂಥೇಳಿ ಪಟ್ಟನ ಕೈ ಹಾಕಿ ಚಟ್ಟನ ಇದ್ರಾಗ ಎಲ್ಲ ಭಾಂಡೆದಾಗ ಇದ್ದಿದ್ದು ಬದ್ನಿಕಾಯಿನ ಸ್ವಚ್ಛ ಹಿಂಗೆ ತೊಳೆದು ಇಟ್ಕೊಂಡಿದ್ದು ನಾನು ಹಾಕಿ ಕುದಿಯಾಕಿ ಬಿಟ್ಟು ಬಿಟ್ಟು ನೋಡ್ರಿಪ್ಪ. ಚಂದಂಗಿ ನೀ ಕುದಿ ಅಂತ ಹೇಳಿ ಒಂದು ಮುಚ್ಚಳ ಮುಚ್ಚಿಟ್ರೆ ಬೆಟ್ರ್ ಆಗ್ತೈತಿ. ಅದಕ್ಕಿಂತ ಮೊದ್ಲು ಉಪ್ಪು ಹಾಕೋದು ಮರ್ತಿದ್ನಿ. ಉಪ್ಪು ಹಾಕಲಿಲ್ಲ ಅಂದ್ರೆ ಮತ್ತು ಅಡುಗೆನ ರುಚಿ ಆಗಂಗಿಲ್ಲ, ಇಷ್ಟೋ ತನಕ ಕಷ್ಟಪಟ್ಟಿದ್ದೆಲ್ಲ ವೇಸ್ಟ್ ಆಗ್ತೈತೆ ಅಂತ ಅನ್ಕೊಂತ ಅದನ್ನು ಉಪ್ಪು ಹಾಕಿ ಮ್ಯಾಲೆ ಮುಚ್ಚಳ ಮುಚ್ಚಿ ಚಂದಂಗೆ ಬೇಯಿಸ್ಕೊಳಕತ್ನಿ. ಇನ್ನು ನಮ್ಮ ಕೊತ್ತಂಬರಿ ಸೊಪ್ಪೊಳಗೆ vitamin A, vitamin C, vitamin E ಮತ್ತು ಕ್ಯಾರೋನೈಡ್ ಅನ್ನೋ ಅಂಶಗಳು ಜಾಸ್ತಿ ಇರೋದ್ರಿಂದ ದೃಷ್ಟಿ ದೋಷನ ಇವು ಕಾಪಾಡ್ತಾವು. ಏನಿಲ್ಲ ಒಂದು ಸ್ಪೆಷಲ್ ಇಂಗ್ರೀಡಿಯೆಂಟ್ ಇದಕ್ಕೆ ಹಾಕಕತ್ತೀನಿ ಅಂತ ಹೇಳಿ ಅದ ನೋಡ್ರಿಪ್ಪ, ನಮ್ಮ ಕಾಜು ಮತ್ತು ಶೇಂಗಾ ಹಸಿದನ್ನು ಹಾಕಬೇಕು. ಎರಡನ್ನು ತರಿ ತರಿಯಾಗಿ ರುಬ್ಕೋಬೇಕು. ಅಲ್ಲಿ ಬದನಿಕಾಯಿ ಕುದ್ದು ಕೂಡಲೇ ಏನು ಮಾಡಬೇಕಂದ್ರೆ ಇದನ್ನ ಆ ಥರ ಮ್ಯಾಲೆ ಹಾಕಿ ಬಿಡ್ಬೇಕು. ಭಾರಿ ಮಸ್ತ್ ಇರ್ತೈತಿ. ಕಳಕಳ ಕುದ್ದು ಬದ್ನಿಕಾಯಿ ಹಣ್ಣಾಗಿರ್ಬೇಕು. ಲಾಸ್ಟ್ ಮೂಮೆಂಟ್ದಾಗ ಇದನ್ನು ಹಾಕ್ಬೇಕು, ಮೊದ್ಲು ಹಾಕ್ಬೇಡ್ರಿ, ಅವಾಗ ಏನಾಗ್ಬಿಡ್ತೈತಿ ಆ ಟೇಸ್ಟ್ ಹೋಗಿ ಬಿಡ್ತೈತಿ. ಅದಕ್ಕೆ ಫುಲ್ ಎಲ್ಲ ಹಣ್ಣಾಗಿ ನಿಮ್ದು ಲಿಕ್ವಿಡ್ ಕನ್ಸಿಸ್ಟೆನ್ಸಿ ಎಷ್ಟು ಬೇಕು ಅದನ್ನ ನೋಡ್ಕೊಂಡು ಆಮೇಲೆ ಆ್ಯಡ್ ಮಾಡಬೇಕು. ಮತ್ತು ಅಷ್ಟೇ ಅಲ್ದ ವಿಟಮಿನ್ ಸಿ ಮತ್ತು ಇ ಜಾಸ್ತಿ ಇರೋದ್ರಿಂದ ಇದ್ರಾಗ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗ್ತೈತಿ. ಡಯಾಬಿಟಿಕ್ ಇರೋರ್ಗೆ ಇದನ್ನು ಜಾಸ್ತಿ ಯೂಸ್ ಮಾಡ್ತಾರೆ. ಬ್ಯಾಡ್ ಕೊಲೆಸ್ಟ್ರಾಲ್ನ ಕಡಿಮೆ ಮಾಡ್ತೈತಿ. ಕ್ಯಾಲ್ಶಿಯಂ ಮತ್ತು ಮ್ಯಾಗ್ನೇಷಿಯಮ್ ಜಾಸ್ತಿ ಇರೋದ್ರಿಂದ ಮೂಳೆಗಳು ಮತ್ತು ಸಂಧಿವಾತಕ್ಕೆ ಭಾರಿ ಇಂಪಾರ್ಟೆಂಟ್ ಇದೆ. ಅಷ್ಟೇ ಅಲ್ದ ಕೊತ್ತಂಬರಿ ಸೊಪ್ಪಿನಾಗ ಹಸಿರು ಬಣ್ಣ ಜಾಸ್ತಿ ಇರೋದ್ರಿಂದ ದೇಹದ ಚಟುವಟಿಕೆಗಳಿಗೂ ಕೂಡ ಇದು ಹೆಲ್ಪ್ ಮಾಡ್ತೈತಿ. ಬ್ಲಡ್ ಶುಗರ್ ಲೆವೆಲ್ನ ಕಡಿಮೆ ಮಾಡ್ತೈತಿ. ಮತ್ತು ವಿಟಮಿನ್ ಇ, ವಿಟಮಿನ್ ಎ ಜಾಸ್ತಿ ಇರೋದ್ರಿಂದ ಫ್ರೀ ರ್ಯಾಡಿಕಲ್ಸ್ ವಿರುದ್ಧ ಹೋರಾಡಿ ಕೊತ್ತಂಬರಿ ಹೆಚ್ಚುವರಿ ಎಣ್ಣೆನೂ ಹೀರ್ಕೊಳ್ಳದೆ ಇರೋ ಕಾರಣಕ್ಕೆ ದೇಹದ ಆಹಾರದ ಭಾಳ ಇಂಪಾರ್ಟೆಂಟ್. ಜೊತೆಗೆ ನಮ್ಮ ಸ್ಕಿನ್ ಹೆಲ್ತಿಗೂ ಕೂಡ ಇದು ಭಾರಿ ಭಾರಿ ಇಂಪಾರ್ಟೆಂಟ್. ಇಷ್ಟೆಲ್ಲ ಗೊತ್ತಿಲ್ಲದೆ ಇದ್ದರೂ ಕೂಡ ಬೆನಿಫಿಟ್ಸ್ನ ನಾವೇನು ಮಾಡ್ತೇವೆ, ಕೊತ್ತಂಬರಿ ಸೊಪ್ಪನ್ನು ಧಾರಾಳವಾಗಿ ನಮ್ಮ ಅಡುಗೆ ಒಳಗೆ ನಾವು ಯಾವಾಗಲೂ ಯೂಸ್ ಮಾಡ್ತಿರ್ತೇವೆ. ಅದಕ್ಕೆ ಹೇಳೋದು ಭಾರತೀಯ ಆಹಾರ ಪದ್ಧತಿ ಆರೋಗ್ಯವನ್ನು ಕಾಪಾಡೋದ್ರೊಳಗೆ ಎತ್ತಿದ ಕೈ ಅಂತ ಹೇಳಿ. ಯಾಕಂದರೆ ಇದ್ರಾಗ ಬಳಸುವಂಥ ಪ್ರತಿಯೊಂದು ಮಸಾಲೆಗಳಾಗಿರಬಹುದು ಅಥವಾ ಇಂಗ್ರೀಡಿಯೆಂಟ್ಸ್ಗಳಾಗಿರ್ಬೋದು, ಪ್ರತಿಯೊಂದು ನಮ್ಮ ರೋಗ ನಿರೋಧಕ ಶಕ್ತಿನ ಜಾಸ್ತಿ ಮಾಡ್ತಾ ಪ್ರತಿಯೊಂದು ರೋಗಗಳ ವಿರುದ್ಧ ಇದು ಹೋರಾಡ್ತೈತಿ. ಬಟ್ ಇವಾಗ ಮಾಡರ್ನೈಜೇಷನ್ ಆಗಿರುವಂಥ ಲೈಫ್ ಒಳಗೆ ನಾವು ಸುಮ್ಮ ಅದು ಇದು ಮಾಡಿಕೊಂಡು ಹಾಳು ಮಾಡ್ಕೊಳತ್ತೇವೆ. ಬಟ್ ಯಾವಾಗ ನಮ್ಮ ಪ್ರಾಚೀನ ಆಹಾರ ಪದ್ಧತಿನ ನಾವು ಸ್ಟಾರ್ಟ್ ಮಾಡ್ತೀವಿ, ಅಗೇನ್ ನಮ್ಮ ಹೆಲ್ತ್ ಏನಾಗ್ತೈತಿ, ಮಸ್ತ್ ರಿಕವರಿ ಆಗ್ತೈತಿ. ಆರಾಮಾಗಿ ನಾವು ಹಳೆ ಕಾಲದವ್ರ ಗತೆ ಬದುಕ್ಬೋದು ಅಂತ ಹೇಳ್ಬೋದು. ಅದಕ್ಕೆ ಏನು ಹೇಳ್ತಾರೆ, ನಮ್ಮ ಅಡ್ಗೆ ಮನೆಯೊಳಗನ ಎಲ್ಲ ರೋಗಕ್ಕೂ ಔಷಧ ಐತಿ. ಜಸ್ಟ್ ನಾವು ಅದನ್ನು ಯುಟಿಲೈಸ್ ಮಾಡ್ಕೊಳ್ಳೋದು ಅಷ್ಟೇ ನಮಗೆ ಗೊತ್ತಿರ್ಬೇಕು. ನಾ ಇಲ್ಲಿ ಏನು ಮಾಡತ್ತೇನೆ, ಇದನ್ನೊಂದು ಸ್ವಲ್ಪ ಟೇಸ್ಟಿ ಮಾಡೋಗೋಸ್ಕರ ಏನು ಮಾಡತ್ತೇನೆ, ಒಂದು 2 ಚಮಚ ಮೊಸರು ಹಾಕ್ಕೊಂಡು ಸ್ವಲ್ಪ ಚಿಲ್ಲಿ ಫ್ಲೇಕ್ಸ್ ಹಾಕ್ಕೊಂಡು ಸ್ವಲ್ಪ ಪುದೀನ ಚಟ್ನಿ ಹಾಕ್ಕೊಂಡು ಘರ್ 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 ಅಂತ ತಿರುಗಿಸಿ, ಯಾಕಂದ್ರೆ ನಾವು ಮಾಸ್ಟರ್ ಚೆಫ್ ನೋಡ್ತೀವಲ್ಲ, ಅದ್ರದ್ದು ಒಂದು ಸ್ವಲ್ಪ ಹುಳ ತಲೆಯಾಗ ಬಿದ್ದುಬಿಟ್ಟಿರ್ತಾವೆ. ಏನು ಮಾಡೀನಿ, ಅದ್ರಂಗೆ ಒಂದು ಸ್ವಲ್ಪ ಟ್ರೈ ಮಾಡೋಕೆ ಹೋದ್ನಿ, ಆಗಲಿಲ್ಲ, ಹಂಗೂ ಹಿಂಗೂ ಮಾಡೀನಿ. ಒಂದು ಪ್ಲೇಟ್ ತೊಗೊಂಡು ಆ ಮೊಸರು ಮಿಕ್ಸ್ ಮಾಡಿದ್ದೆಲ್ಲ ಅದಕ್ಕೆ ಹಾಕ್ಕೊಂಡು ಅದ್ರ ಮೇಲೆ ಪನ್ನೀರಿಟ್ಟು ನೀಟಾಗಿ ನನ್ನ ಮಗಳಿಗೆ ಸರ್ವ್ ಮಾಡಿಬಿಟ್ನಿ. ನಮ್ಮ ಅತ್ತಿ ನನ್ನ ಮಗಳಿಗೆ ತಿನ್ನಿಸ್ತಾರು, ಸೊ ಅವ್ರ ಜೊತೆಗೆ ತಿಂತಾರು, ಭಾರಿ ಮಸ್ತ್ ಐತಿ ಅಂತ ಹೇಳಿದರು. ನಾನು ಒಂದು ಸ್ಪೂನ್ ಯಾಕೆ ಬಿಡಲಿಪ್ಪ, ಟ್ರೈ ಮಾಡು, ನಾನು ಟ್ರೈ ಮಾಡೀನಿ, A1 ಇತ್ತು. ಬಟ್ ಅದಕ್ಕಿಂತ ನನಗಿದು ಬದ್ನಿಕಾಯಿ ಫಸ್ಟ್ ಟೈಮ್ ನಾನು ಟ್ರೈ ಮಾಡಿದ್ನಿ ಆ್ಯಕ್ಚುಲಿ. ಕೊತ್ತಂಬರಿ ಇದ್ರೊಳಗೆ ಭಾರಿ ಅಂದ್ರೆ ಭಾರಿ ಇತ್ತು. ಅನ್ನದ ಜೊತೆ ಅಂತೂ A1 combination ಇತ್ತು. ಅನ್ನ ಬಿಸಿ ಇತ್ತು, ಇದು ಬಿಸಿ ಇತ್ತು, ಕಲಸ್ಕೊಂಡು ತಿಂದ್ರೆ ಭಾರಿ ಇತ್ತು. ಇನ್ನು ನಮ್ಮ ಉತ್ತರ ಕರ್ನಾಟಕದ ಜೋಳದ ರೊಟ್ಟಿಗೆ ಹಚ್ಕೊಂಡು ತಿಂದ್ರೆ ಅಂತೂ ಇನ್ನೂ ಭಾರಿ ಇತ್ತು. ನನಗೆ ಬಿಸಿ ಇದ್ದಾಗ ಬಿಸಿ ಬಿಸಿ ಅನ್ನಕ್ಕೆ ಸ್ವಲ್ಪ ಬಿಸಿ ಆರಿದ ಮೇಲೆ ನಮ್ಮ ಜೋಳದ ರೊಟ್ಟಿಗೆ ಹಚ್ಕೊಂಡು ತಿಂದ್ರೆ ಬದ್ನಿಕಾಯಿ ಕೊತ್ತಂಬರಿ ಪಲ್ಯ ಭಾರಿ ಮಸ್ತಾಗಿರ್ತೈತಿ. ಮತ್ತು ಇದಕ್ಕೆ ನೀವು ಒಂದು ಹೆಸರು ಇಟ್ಬಿಟ್ಟು ಬಿಡ್ರಿ ನಂಗೆ, ಯಾಕಂದ್ರೆ ಹೆಸರು ತಿಳಿವಾತು. ಒಂದು ಸತಿ ನೀವು ಇದನ್ನು ಮಾಡ್ಕೋರಿ, ಹೆಂಗಿತ್ತು ಅನ್ನೋದು ಡೆಫಿನೆಟ್ಲಿ ಕಮೆಂಟ್ದಾಗ ತಿಳಿಸಿ ಬಿಡ್ರಿಪ್ಪ. ಮತ್ತು ನಾಳೆ ಮತ್ತೊಂದು ಹೊಸ ವೀಡಿಯೋಂದಿಗೆ ಹೊಸ ಇಂಗ್ರೀಡಿಯೆಂಟ ಅದರ ಬೆನಿಫಿಟ್ಸೊಂದಿಗೆ ನಾನು ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೂ take care, love you all, bye.